ರಾಮನಗರ ಜಿಲ್ಲೆ ಇನ್ನು ಮುಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಲಿದೆ. ಎಸ್, ಹೆಸರು ಬದಲಿಸೋದಕ್ಕೆ ಸಚಿವ ಸಂಪುಟ ಅನುಮೋದನೆಯನ್ನ ನೀಡಿದೆ. ಹಾಗಾಗಿ ರಾಮನಗರ ಬೆಂಗಳೂರು ದಕ್ಷಿಣ ಜಿಲ್ಲೆ ಎಂದು ನಾಮಕರಣವನ್ನ ಮಾಡಲಾಗತ್ತೆ. ಹೆಸರು ಬದಲಾವಣೆಗೆ ಈಗಾಗಲೇ ಡಿಸಿಎಂ ಡಿಕೆಶಿ ಪಟ್ಟು ಹಿಡಿದಿದ್ರು. ಬದಲಾವಣೆಯನ್ನ ಮಾಡೇ ಮಾಡ್ತೀವಿ ಅನ್ನುವಂತ ಹೇಳಿಕೆಗಳನ್ನ ಕೂಡ ನೀಡಿದ್ರು. ಸಭೆಯಲ್ಲಿ ಬಿಜೆಪಿ ಶಾಸಕರ ಅಮಾನತು ಕುರಿತಂತೆಯೂ ಕೂಡ ಚರ್ಚೆಯನ್ನ ಮಾಡಲಾಗಿರುವಂತದ್ದು. ಹಾಗೆ ಸಂಪುಟ ಸಭೆಯಲ್ಲಿ ಜಾತಿ ಗಣತಿಯ ವಿಚಾರ ಪ್ರಸ್ತಾಪವನ್ನ ಮಾಡಲಾಗತ್ತೆ, ಯಾವ್ದಾದ್ರೂ ಒಂದು ನಿರ್ಧಾರವನ್ನ ಕೈಗೊಳ್ತಾರೆ ಅಂದುಕೊಂಡಿದ್ರು. ಆದ್ರೆ ಜಾತಿ ಗಣತಿಯ ವಿಚಾರವನ್ನೇ ಮುಂದೂಡಲಾಗಿದೆ. ಸಭೆಯಲ್ಲಿ ಇನ್ನಷ್ಟು ಸಮಯಾವಕಾಶವನ್ನ ಕೋರಿದ್ದಾರೆ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇನ್ನು ಆಕ್ಷೇಪಣೆಯನ್ನ ಸಲ್ಲಿಸಲು ಹಾಗೆ ಕಾಲಾವಕಾಶವನ್ನ ಸಚಿವರು ಕೋರಿದ್ದಾರೆ. ಒಟ್ಟಾರೆಯಾಗಿ ಸಂಪುಟ ಸಭೆಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆ ಆಗಲಿದೆ ಅನ್ನೋದು ಕೂಡ ಬಹಳ ಕುತೂಹಲಕ್ಕೆ ಕಾರಣವಾಗಿತ್ತು. ಆದರೆ ಪ್ರಮುಖವಾಗಿ ರಾಮನಗರ ಜಿಲ್ಲೆ ಇನ್ನು ಮುಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಲಿದೆ. ಹೆಸರು ಬದಲಿಸುವುದಕ್ಕೆ ಸಚಿವ ಸಂಪುಟ ಅನುಮೋದನೆಯನ್ನ ನೀಡಿದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ರಾಮನಗರ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ನಾಮಕರಣವನ್ನ ಮಾಡಲಾಗಿದೆ. ಈಗಾಗಲೇ ಹೆಸರು ಬದಲಾವಣೆಗೆ ಬಿಗಿಪಟ್ಟು ಹಿಡಿದಿದ್ರು ಡಿಸಿಎಂ ಡಿಕೆಶಿ, ಹೆಸರು ಬದಲಾವಣೆಯನ್ನ ಮಾಡೇ ಮಾಡ್ತೀವಿ ಅನ್ನೋದಾಗಿ. ಹಾಗೆ ಈ ಸಂಪುಟ ಸಭೆಯಲ್ಲಿ ಬಿಜೆಪಿ ಶಾಸಕರ ಅಮಾನತು ಕುರಿತಂತೆಯೂ ಕೂಡ ಚರ್ಚೆ ನಡೆಸಲಾಗಿದೆ. ಜಾತಿ ಗಣತಿ ವಿಚಾರವನ್ನ ಮುಂದೂಡಲಾಗದೆ. ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪರ ವಿರೋಧದ ಹೇಳಿಕೆಗಳು ಕೂಡ ಕೇಳಿ ಬಂದಿದ್ವು. ಈ ಒಂದು ಸಂಪುಟ ಸಭೆಯಲ್ಲಿ ಏನಾದರೂ ತೀರ್ಮಾನವನ್ನ ಕೈಗೊಳ್ತಾರೆ ಅಂದುಕೊಂಡಾಗಲೇ ಇದೀಗ ಈ ಒಂದು ವಿಚಾರವನ್ನ ಮುಂದೂಡಲಾಗಿದೆ. ಸಭೆಯಲ್ಲಿ ಇನ್ನಷ್ಟು ಸಮಯಾವಕಾಶವನ್ನ ಕೋರಿದ್ದಾರೆ ಸಚಿವರು ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೆ. ಹಾಗಾಗಿ ಕಾಲಾವಕಾಶವನ್ನ ಕೇಳಿದ್ದಾರೆ ಸಚಿವರು. ಎಸ್, ಇನ್ನು ಸಂಪುಟ ಸಭೆಯಲ್ಲಿ ಕೆಲವೊಂದಿಷ್ಟು ವಿಚಾರದ ಕುರಿತಂತೆ ಚರ್ಚೆಯನ್ನ ಮಾಡಲಾಗಿದೆ. ಹಾಗೆ ಕೆಲವೊಂದಿಷ್ಟು ನಿರ್ಧಾರಗಳನ್ನ ಕೈಗೊಳ್ಳಲಾಗಿದೆ. ಬಹಳ ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ ರಾಮನಗರ ಜಿಲ್ಲೆ ಇನ್ಮುಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗಲಿದೆ. ಅಂದ್ರೆ ಈಗಾಗಲೇ D C M D K Shivakumar ಅವರು ಹೇಳ್ತಾ ಇದ್ರು, ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮಾಡ್ತೀವಿ ಅಂತ ಹೇಳಿ ಬಿಗುಪಟ್ಟನ್ನು ಹಿಡಿದು ಕೂತಿದ್ರು. ಹಾಗಾಗಿ ಈ ಸಂಪುಟ ಸಭೆಯಲ್ಲಿ ಈ ವಿಚಾರ ಪ್ರಸ್ತಾಪ ಆಗುತ್ತೆ ಅಂದುಕೊಂಡ ಹಾಗೆ ಪ್ರಸ್ತಾಪವೂ ಆಗಿದೆ. ಅದೇ ರೀತಿಯಾಗಿ ಸಭೆಯಲ್ಲಿ ಏನು ರಾಮನಗರ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ನಾಮಕರಣವನ್ನ ಮಾಡಲಾಗಿದೆ. ಹಾಗೆ ಈ ಒಂದು ಸಭೆಯಲ್ಲಿ ಹಲವಾರು ವಿಚಾರಗಳನ್ನ ಮಾತನಾಡಲಾಗಿದೆ. ಬಿಜೆಪಿ ಶಾಸಕರ ಅಮಾನತು ಬಗ್ಗೆಯೂ ಕೂಡ ಚರ್ಚೆಯನ್ನ ನಡೆಸಲಾಗಿದೆ. ಇನ್ನು ಜಾತಿ ಗಣತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದೂಡಿಕೆಯನ್ನ ಮಾಡಲಾಗಿದೆ. ಸಭೆಯಲ್ಲಿ ಇನ್ನಷ್ಟು ಸಮಯಾವಕಾಶವನ್ನ ಸಚಿವರು ಕೋರಿದ್ದಾರೆ ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೆ.
ಇವತ್ತು ಪರಿಶೀಲಿಸಿ ನಿರ್ಣಯ ಮಾಡಿದ್ದೇವೆ. ಮೊದಲನೇ ನಿರ್ಣಯ ನಾವು ಮಾಡಿದ್ದು, ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ, ನಾವೆಲ್ಲ ಅಭಿಮಾನ ಪಟ್ಕೊಂಡಿರುವ ಹಾಗೆ, ಶ್ರೀಮತಿ ಬಾನು ಮುಷ್ತಾಕ್ ಅವರ ಎದೆಯ ಹಣತೆ ಎಂಬ ಕೃತಿಗೆ ಜಗತ್ತಿನ ಪ್ರತಿಷ್ಠಿತ ಪ್ರಶಸ್ತಿಗಳಲ್ಲೊಂದಾದ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯು.
ಹೆಸರು ರಾಮನಗರ ಜಿಲ್ಲೆ ಈ ಮೊದಲು ಬೆಂಗಳೂರು ಗ್ರಾಮಾಂತರ ಅಂತ ಇತ್ತು, ನಂತರ ಬೆಂಗಳೂರು ನಗರ ಜಿಲ್ಲೆ ಎಂದಾಗಿತ್ತು. ರಾಮನಗರದ ಹೆಸರನ್ನ ಉಳಿಸಿಕೊಳ್ಳಬೇಕು ಅನ್ನುವಂಥ ಕಾರಣಕ್ಕೆ ಜಿಲ್ಲೆಯ ಎಲ್ಲ ಶಾಸಕರು ಸೇರಿ ತೀರ್ಮಾನವನ್ನ ಕೈಗೊಳ್ಳಲಾಗಿತ್ತು. ಹಾಗಾಗಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಎಂದು ಮರುನಾಮಕರಣವನ್ನ ಮಾಡಬೇಕು ಅಂತ ಹೇಳಿ ಬಿಗಿ ಪಟ್ಟನ್ನ ಹಿಡಿದಿದ್ರು. ಅದೇ ರೀತಿಯಾಗಿ ರಾಮನಗರ ಜಿಲ್ಲೆ ಇನ್ನು ಮುಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಕರೆಸಿಕೊಳ್ಳಲದೆ ರಾಮನಗರ ಬೆಂಗಳೂರು ದಕ್ಷಿಣ ಜಿಲ್ಲೆ ಎಂದು ನಾಮಕರಣವನ್ನ ಮಾಡಲಾಗತ್ತೆ. ಹೆಸರು ಬದಲಾವಣೆಗೆ ಡಿಸಿಎಂ ಡಿಕೆಶಿ ಏನು ಪಟ್ಟು ಹಿಡಿದಿದ್ರು, ಅದಕ್ಕೆ ಇದೀಗ ಸಚಿವ ಸಂಪುಟದಲ್ಲಿ ಅನುಮೋದನೆ ದೊರೆತಿದೆ. ಹಾಗೆಯೇ ಈ ಸಂಪುಟ ಸಭೆಯಲ್ಲಿ ಕೆಲವೊಂದಿಷ್ಟು ವಿಚಾರಗಳ ಕುರಿತಂತೆ ಚರ್ಚೆಯನ್ನ ಮಾಡಲಾಗಿದೆ, ಕೆಲವು ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗಿದೆ. ಬಹಳ ಪ್ರಮುಖವಾಗಿ ಬಿಜೆಪಿ ಶಾಸಕರ ಅಮಾನತು ಬಗ್ಗೆಯೂ ಕೂಡ ಚರ್ಚೆಯನ್ನ ನಡೆಸಲಾಗಿದೆ. ಹಾಗೆ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ನಿರ್ಧಾರಗಳನ್ನ ತೆಗೆದುಕೊಳ್ತಾರಾ ಅಂತ ಹೇಳಿ ಈ ಸಂಪುಟ ಸಭೆಯಲ್ಲಿ ಏನಾದರೂ ಕ್ರಮವನ್ನ ಕೈಗೊಳ್ಳಬಹುದಾ ಅಂತ ಹೇಳಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಜಾತಿ ಗಣತಿ ವಿಚಾರ ಏನಿದೆ ಅದನ್ನ ಮುಂದೂಡಲಾಗಿದೆ. ಸಭೆಯಲ್ಲಿ ಇನ್ನಷ್ಟು ಸಮಯಾವಕಾಶವನ್ನ ಸಚಿವರು ಕೋರಿ ಕೋರಿದ್ದಾರೆ. ಹಾಗಾಗಿ ಜಾತಿ ಗಣತಿ ವರದಿಗೆ ಇನ್ನೂ ಕೂಡ ಗ್ರಹಣ ಬಿಟ್ಟಿಲ್ಲ. ಈ ಬಾರಿಯೂ ಕೂಡ ಕ್ಯಾಬಿನೆಟ್ನಲ್ಲಿ ನಿರ್ಧಾರವಾಗಿಲ್ಲ ಜಾತಿ ಗಣತಿ ಜಾರಿ ವಿಚಾರ. ಇನ್ನು ಕ್ಯಾಬಿನೆಟ್ ಈ ಒಂದು ಜಾತಿ ಗಣತಿಯ ಜಾರಿ ವಿಚಾರವನ್ನ ಮುಂದೂಡಲಾಗಿದೆ. ಹಾಗಾಗಿ ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೆ ಸಚಿವರು ಕಾಲಾವಕ ಕಾಲಾವಕಾಶವನ್ನ ಕೋರಿದ್ದಾರೆ. ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ದೂರವಾಣಿ ಸಂಪರ್ಕದಲ್ಲಿ. ಎಸ್ ರಾಜಪ್ಪ, ಇನ್ನು ಇವತ್ತು ನಡೆದಂತಹ ಸಂಪುಟ ಸಭೆಯಲ್ಲಿ ಕೆಲವೊಂದಿಷ್ಟು ವಿಚಾರಗಳ ಕುರಿತಂತೆ ಚರ್ಚೆಯನ್ನ ಮಾಡಲಾಗಿದೆ. ಬಹಳ ಪ್ರಮುಖವಾಗಿ ರಾಮನಗರ ಜಿಲ್ಲೆ ಇನ್ನು ಮುಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗಲ್ಲದೆ, ಹಾಗೆ ಜಾತಿ ಗಣತಿ ವಿಚಾರ ಕುರಿತಂತೆ ಪ್ರಸ್ತಾಪ ಆಗತ್ತೆ ಅಂತ ಅಂದ್ಕೊಂಡಿದ್ರು, ಆದ್ರೆ ಅದನ್ನ ಮುಂದೂಡಲಾಗಿದೆ. ಯಾಕೆ ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ?
ದಿವ್ಯದಾಸ್, ಇಂದು ಸಚಿವ ಸಂಪುಟ ಸಭೆಯಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ವಿಚಾರಗಳನ್ನ ಚರ್ಚೆ ನಡೆಸಲಾಗಿದೆ. ಆದ್ರೆ ಮಹತ್ವದಾಗಿ ಇಡೀ ಒಂದು ಸಚಿವ ಸಂಪುಟ ಸಭೆ ಈ ಒಂದು ಪರಮೇಶ್ವರ್ ಅವರ ಗೃಹ ಸಚಿವ ಪರಮೇಶ್ವರ್ ಅವರ ನಿವಾಸದ ಮೇಲೆ ಅಥವಾ ಅವರ ಕಚೇರಿಗಳ ಮೇಲೆ ನಡೆದಿರುವಂತಹ ಇಡಿ ದಾಳಿಯಿಂದಾಗಿ ಸಚಿವ ಸಂಪುಟ ಸಭೆ ಒಂದಷ್ಟು ಆತಂಕಕ್ಕೆ ಒಳಗಾಗಿತ್ತು ಮತ್ತು ಅದರ ಮುಂದಿನ ಪರಿಣಾಮಗಳ ಬಗ್ಗೆನೂ ಸಹ ಸಚಿವರುಗಳು, ಮುಖ್ಯಮಂತ್ರಿಗಳು ಒಂದಷ್ಟು ಚರ್ಚೆಯನ್ನು ನಡೆಸಲಾಗಿದ್ದಾರೆ. ರನ್ಯಾರಾವ್ ಪ್ರಕರಣದಲ್ಲಿ ಏನು ಅವರ ಒಂದು ಕ್ರೆಡಿಟ್ ಕಾರ್ಡ್ಗೆ ಸುಮಾರು ನಲವತ್ತು ಲಕ್ಷ ಅಮೌಂಟ್ ಅನ್ನ ಪಾವತಿ ಮಾಡಲಾಗಿದೆ ಅಂತ ಆರೋಪದ ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳು ಪರಮೇಶ್ವರ್ ಅವರ ಎರಡು ಕಚೇರಿಗಳಿಗೆ ಏನು ದಾಳಿಯನ್ನು ನಡೆಸಿ ಪರಿಶೀಲನೆ ನಡೆಸಿದ್ರು. ಆ ಒಂದು ಸಂಬಂಧಪಟ್ಟಂತೆ ಇನ್ನಷ್ಟು ತನಿ ತನಿಖೆ ನಡೆಸಲಿಕ್ಕೆ ಇಂದು ಸಹ ಅವರು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಬೇರೆ ಬೇರೆ ಕಟ್ಟಡಗಳ ಮತ್ತು ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಇದು ಕೇವಲ ರನ್ಯಾರಾವ್ ಪ್ರಕರಣ ಆಗಿದೆ, ಪರಮೇಶ್ವರ್ ಅವರ ಪರ್ಸನಲ್ ವಿಷಯ ಆಗುತ್ತೆ. ಯಾಕಂದ್ರೆ ಪರಮೇಶ್ವರ್ ಅವರು ಮತ್ತು ಅವರ ಏನು ರಾಮಚಂದ್ರ ರಾವ್ ಅವರ ಕುಟುಂಬಕ್ಕೆ ಸಮೀಪ ಇದ್ದು ಅಂತ ಅನ್ನೋ ಕಾರಣಕ್ಕೋಸ್ಕರ ಹಣಕಾಸಿನ ವ್ಯವಹಾರ ವೈಯಕ್ತಿಕವಾಗುತ್ತೆ. ಅದರಲ್ಲಿ ಸರ್ಕಾರದ ಎಷ್ಟು ಸರ್ಕಾರ ಮತ್ತು ಸಚಿವರಾಗಿರುವಂತ ಪರಮೇಶ್ವರ್ ಅವರ ಅವರ ಈ ಒಂದು ಕಚೇರಿ ಮೇಲೆ ಆಗಿರುವಂತ ದಾಳಿಯನ್ನ ಇಡೀ ಸರ್ಕಾರವೇ ಆತಂಕವಾಗಿ ಆತಂಕವನ್ನ ವ್ಯಕ್ತಪಡಿಸುವಂತಹ ಘಟನೆ ನಡೆದಿರುವಂತದ್ದು ಏನು ಅಂತ ಅನ್ನೋದು ಒಂದಷ್ಟು ಗೊಂದಲ ಕಾರಣವಾಗಿತ್ತು. ಹಾಗಾಗಿ ಇಂದಿನ ಸಚಿವ ಸಂಪುಟದ ಬಹುತೇಕ ವಿಷಯಗಳು ಅದಕ್ಕೆ ಸೀಮಿತವಾಗಿತ್ತು. ಕಳೆದ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ಜಾತಿ ಜನಗಣತಿ ವರದಿಯನ್ನ ಸುಮಾರು ಹನ್ನೊಂದು ಜನ ಸಚಿವರು ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ರು. ಇನ್ನಷ್ಟು ಸಹ ಸುಮಾರು ಮೂವತ್ತ್ ಮೂರು ಜನ ಸಚಿವರಲ್ಲಿ ಇನ್ನೂ ಸಹ ಕೆಲ ಸಚಿವರುಗಳು ಆಕ್ಷೇಪಣೆಯನ್ನ, ಲಿಖಿತ ಆಕ್ಷೇಪಣೆಯನ್ನ ಮುಖ್ಯಮಂತ್ರಿಗೆ ಸಲ್ಲಿಕೆ ಮಾಡಿರಲಿಲ್ಲ. ಹಾಗಾಗಿ ಅದು ಸಹ ತಡವಾಗಿದೆ. ಹೀಗಾಗಿ ಇನ್ನಷ್ಟು ಕೆಲ ಸಚಿವರುಗಳು ಲಿಖಿತ ಆಕ್ಷೇಪಣೆ ಸಲ್ಲಿಕೆ ಸಲ್ಲಿಕೆ ಮುಖ್ಯಮಂತ್ರಿಗಳು ಕಾಲಾವಕಾಶವನ್ನು ಕೊಟ್ಟು ಆ ಅದನ್ನ ಮುಂದೂಡಿಕೆ ಮಾಡಲಾಗಿದೆ. ಇನ್ನು ಇದನ್ನು ಹೊರತುಪಡಿಸಂತೆ ಒಟ್ಟು ಪ್ರಮುಖವಾಗಿ ಐದು ವಿಷಯಗಳು ಮಹತ್ವದ ವಿಷಯಗಳಲ್ಲಿ ಬೆಂಗಳೂರು ಏನು ಮೆಟ್ರೋ ಎರಡನೇ ಯೋಜನೆ ಎರಡನೇ ಹಂತ ಯೋಜನೆ ಸಂಬಂಧಪಟ್ಟಂತೆ ಒಟ್ಟು ನಲವತ್ತು ಸಾವಿರ ಕೋಟಿ ರೂಪಾಯಿ ಯೋಜನೆಗೆ ಸಚಿವ ಸಂಪುಟ ಸಭೆ ಅತ್ಯಂತ ಹೆಚ್ಚಿನ ಒಂದು ಚರ್ಚೆ ನಡೆಸಿ ಅನುಮೋದನೆ ಕೊಡಲಾಗಿದೆ. ಈಗಾಗಲೇ ಎರಡು ಹಂತ ಕಂಪ್ಲೀಟ್ ಕಂಪ್ಲೀಟ್ ಆಗಿದೆ, ಮೂರನೇ ಹಂತ ಬಾಕಿ ಇದೆ, ನಾಲ್ಕನೇ ಹಂತ ಬಾಕಿ ಇದೆ. ಅದೇ ರೀತಿ ಬೆಂಗಳೂರು ತುಮಕೂರು ಮೆಟ್ರೋ ಯೋಜನೆ ಬಗ್ಗೆನೂ ಸಹ ಈಗಾಗಲೇ ಡಿ ಪಿ ಆರ್ ತಯಾರಿ ತಯಾರಿಕೆ ಮಾಡಲಾಗಿದೆ. ಕಳೆದ ಬಾರಿ ಆದಂತಹ ಒಂದು ಆ ಏನು ಮೆಟ್ರೋ ಯೋಜನೆ ಎರಡನೇ ಹಂತದ ಅನುಮೋದನೆಯನ್ನ ಪರಿಷ್ಕರಣೆ ಮಾಡಿ, ಅಂದ್ರೆ ಈಗಾಗಲೇ ಇರುವಂತಹ ಯೋಜನೆಯನ್ನ ಮರುಪರಿಷ್ಕರಣೆ ಮಾಡಿ ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಹೆಚ್ಚುವರಿ ಅನುದಾನವನ್ನು ಸೇರ್ಪಡೆ ಮಾಡಿಕೊಂಡು ಒಟ್ಟು ನಲವತ್ತು ಸಾವಿರ ಕೋಟಿ ರೂಪಾಯಿ ಯೋಜನೆಗೆ ಇಂದು ಸಚಿವ ಸಂಪುಟ ಸಭೆ ಅನುಮೋದನೆ ಕೊಡಲಾಗಿದೆ. ಇನ್ನು ಉಳಿದಂತೆ ಸಿಲ್ಕ್ ಬೋರ್ಡ್ ಇರ್ಬೋದು ಅಥವಾ ಮತ್ತೆ ಎಚ್ ಎಸ್ ಆರ್ ಲೇಔಟ್ಗಳಲ್ಲಿ ಇರುವಂತಹ ಅಲ್ಲಿ ಆಗ್ತಿರುವಂತಹ ಸಮಸ್ಯೆಗಳನ್ನ ಅಥವಾ ರಸ್ತೆ ರಸ್ತೆಯ ಟ್ರಾಫಿಕ್ ನಿರ್ವಹಣೆಯನ್ನು ಸರಿಪಡಿಸಲಿಕ್ಕೋಸ್ಕರ ಸುಮಾರು ಹದಿನೇಳು ಸಾವಿರ ಕೋಟಿ ರೂಪಾಯಿಗಳ ಸುರಂಗ ಯೋಜನೆ ಅಂದ್ರೆ ಟನಲ್ ಯೋಜನೆಯನ್ನ ಇಂದಿನ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವವಾಗಿ ಚರ್ಚಿಸಿ ಅನುಮೋದನೆ ಕೊಡಲಾಗಿದೆ. ಈ ಹಿಂದಿನ ಸಚಿವ ಸಂಪುಟ ಸಭೆಗೂ ಸಹ ಈ ಒಂದು ಟನಲ್ ಯೋಜನೆ ಬಗ್ಗೆ D C M D K Shivakumar ಪ್ರಸ್ತಾವನೆ ತಂದಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಈ ಬಾರಿ ಬಜೆಟ್ ನಲ್ಲೂ ಸಹ ಈ ಟನಲ್ ಯೋಜನೆಯನ್ನ ಘೋಷಣೆ ಮಾಡಿದ್ರು. ಇತ್ತೀಚೆಗೆ ನಡೆದಂತಹ ಬಿಬಿಎಂಪಿ ಬಜೆಟ್ ನಲ್ಲೂ ಸಹ ಒಟ್ಟು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಯೋಜನೆ, ವಿಶೇಷವಾಗಿ ಬೆಂಗಳೂರು ನಗರದ ಟ್ರಾಫಿಕ್ ನಿರ್ವಹಣೆ, ರಸ್ತೆ ಅಗಲೀಕರಣ ಇರ್ಬೋದು ಮತ್ತು ಹೊಸ ಹೊಸ ರಸ್ತೆಗಳ ನಿರ್ಮಾಣ ಸಂಬಂಧಪಟ್ಟಂತೆ ಪೆರಿಫೆರಲ್ ರಿಂಗ್ ರೋಡ್ ಸೇರಿದಂತೆ ಒಟ್ಟು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಯ ವಿಶೇಷ ಯೋಜನೆಯನ್ನು ಘೋಷಣೆ ಮಾಡಲಾಗಿತ್ತು. ಅದರಲ್ಲಿ ಒಟ್ಟು ಇವತ್ತು ಬೆಂಗಳೂರಿನಲ್ಲಿ ಮೆಟ್ರೋ ಯೋಜನೆ ಮತ್ತು ಟನಲ್ ಯೋಜನೆ ಎರಡೂ ಸೇರಿ ಸುಮಾರು ನಲ್ ಅರವತ್ತು ಸಾವಿರ ಕೋಟಿ ರೂಪಾಯಿ ಯೋಜನೆಗಳಿಗೆ ಇಂದು ಸಚಿವ ಸಂಪುಟ ಸಭೆ ಅನುಮೋದನೆ ಕೊಟ್ಟಿದೆ. ಇದರ ಜೊತೆಗೆ ಒಟ್ಟು ಏಳು ಪ್ಯಾಕೇಜ್ಗಳಲ್ಲಿ ಬೆಂಗಳೂರಿನ ಕಸ ವಿಲೇವಾರಿ ಇರ್ಬೋದು ಮತ್ತು ಕಸ ಸಂಗ್ರಹಣೆ ಇರ್ಬೋದು ಮತ್ತು ವಿಲೇವಾರಿ ವಿಲೇವಾರಿ ಸಂಬಂಧಪಟ್ಟಂತೆ ಒಟ್ಟು ನಾಲ್ಕು ಸಾವಿರದ ಏಳ್ನೂರ ಮೂವತ್ತೊಂದು ಕೋಟಿ ರೂಪಾಯಿ ಯೋಜನೆಗೆ ಮತ್ತೊಂದು ಒಂದು ಯೋಜನೆಗೆ ಸಚಿವ ಸಂಪುಟ ಅನುಮೋದನೆ ಕೊಡಲಾಗಿದೆ. ಒಟ್ಟು ಬೆಂಗಳೂರಿನ ಏಳು ವಿಭಾಗಗಳಲ್ಲಿ ಪ್ರತ್ಯೇಕವಾಗಿ ಒಂದು ಕಸ ಸಂಗ್ರಹಣೆ ಮಾಡೋದಿರ್ಬೋದು ಮತ್ತು ವಿಲೇವಾರಿಗೆ ಒಟ್ಟು ಏಳು ವರ್ಷಗಳಿಗೆ ಗುತ್ತಿಗೆ ಕೊಡ್ಲಿಕ್ಕೆ ಖಾಸಗಿ ಸಂಸ್ಥೆಗೆ ಮತ್ತು ಪಿಪಿಪಿ ಮಾಡೆಲ್ ಅಲ್ಲಿ ಈ ಒಂದು ಯೋಜನೆ ಜಾರಿ ತರಲಿಕ್ಕೆ ಸಚಿವ ಸಂಪುಟ ಸಭೆ ಅನುಮೋದನೆ ಕೊಡಲಾಗಿದೆ. ಅದೇ ರೀತಿ ವಿವಿಧ ಜಿಲ್ಲೆಗಳಲ್ಲಿ ಕುಡಿಯುವ ನೀರಿನ ಯೋಜನೆಗೆ ಸುಮಾರು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಯೋಜನೆ ಇರ್ಬೋದು. ಅದೇ ರೀತಿ ಬೆಂಗ್ ಕರ್ನಾಟಕ ಈ ಒಂದು ಏನು ಸಹಕಾರ ಸಂಘ ಸಂಘಗಳಿಗೆ ಸರ್ಕಾರದಿಂದ ಗ್ಯಾರಂಟಿ ಸಾವಿರದ ಆರ್ನೂರು ಕೋಟಿ ರೂಪಾಯಿ ಯೋಜನೆಗಳಿಗೆ ಪುನರ್ಧನ ಅಂದ್ರೆ ಪುನರ್ ಅಭಿವೃದ್ಧಿಗೋಸ್ಕರ ಅಂದ್ರೆ ಅಲ್ಲಿ ಬಳಕೆ ಮಾಡ್ತಿರುವಂತ ಅನುದಾನವನ್ನ ಹೆಚ್ಚುವರಿಗೆ ನಬಾರ್ಡ್ನಿಂದ ನಬಾರ್ಡ್ನಿಂದ ಬರ್ಸ್ಲಿಕ್ಕೆ ರಾಜ್ಯ ಸರ್ಕಾರ ಸಾವಿರದ ಆರ್ನೂರು ಕೋಟಿ ರೂಪಾಯಿ ಯೋಜನೆಗಳಿಗೆ ಸಾವಿರದ ಆರ್ನೂರು ಕೋಟಿ ರೂಪಾಯಿ ಯೋಜನೆಗೆ ಗ್ಯಾರಂಟಿಯನ್ನ ರಾಜ್ಯ ಸರ್ಕಾರ ನೀಡಿದೆ. ಇದೇ ರೀತಿ ಬೇರೆ ಬೇರೆ ಸೇರಿದಂತೆ ಸುಮಾರು ಇಂದಿನ ಸಚಿವ ಸಂಪುಟ ಸಭೆಯಲ್ಲಿ ಸುಮಾರು ಒಟ್ಟು ಅರವತ್ತ ಎರಡು ಸಾವಿರದ ಕೋಟಿಗೂ ಹೆಚ್ಚು ಯೋಜನೆಗೆ ಸಚಿವ ಸಂಪುಟ ಸಭೆ ಅನುಮೋದನೆ ಕೊಡುವ ಮೂಲಕ ಮಹತ್ವದ ತೀರ್ಮಾನವನ್ನು ಕೈಗೊಂಡಿದೆ. ಇನ್ನು ಅದೇ ರೀತಿ ಉಳಿದಂತೆ ಹದಿನೆಂಟು ಜನ ಶಾಸಕರು ವಿಧಾನಸಭೆ ಕಳೆದ ಬಜೆಟ್ ಅಧಿವೇಶನ ಸಂದರ್ಭದಲ್ಲಿ ಬಿಜೆಪಿ ಹದಿನೆಂಟು ಜನ ಶಾಸಕರು ಏನು ಸರ್ಕಾರದ ವಿರುದ್ಧ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಅಮಾನತು ಮಾಡಲಾಗಿತ್ತು. ಆ ಶಾಸಕರನ್ನ ಅಮಾನತನ್ನ ಪುನಃ ಪರಿಶೀಲನೆ ಮಾಡಲಿಕ್ಕೆ ಮೇ ಇಪ್ಪತ್ತೈದರಂದು ಸ್ಪೀಕರ್ ಯು ಟಿ ಖಾದರ್ ನೇತೃತ್ವದಲ್ಲಿ ವಿಶೇಷ ಸಭೆಯನ್ನು ಕರೆಕರೆಯಲಿಕ್ಕೂ ಸಹ ಇಂದು ಸಚಿವ ಸಂಪುಟ ಸಭೆ ಅನುಮೋದನೆ ಕೊಡಲಾಗಿದೆ. ಮುಖ್ಯಮಂತ್ರಿ ನೇತೃತ್ವದಲ್ಲಿ ಈ ಒಂದು ಸಭೆ ವಿಶೇಷ ಸಭೆ ನಡೆಯಲಾಗಿದ್ದು, ಅಂದು ಈ ಹದಿನೆಂಟು ಜನ ಶಾಸಕರ ಅಮಾನತನ್ನ ಪುನಃ ಪರಿಶೀಲನೆ ಮಾಡಿ ಅಥವಾ ಅದನ್ನು ವಿತರಣೆ ಮಾಡಲಿಕ್ಕೆ ಸರ್ಕಾರ ತೀರ್ಮಾನವನ್ನು ಕೈಗೊಳ್ಳುವಂತ ಒಂದು ಸಾಧ್ಯತೆ ಇದೆ.
Okay
ಇನ್ನು ಇದನ್ನು ಹೊರತುಪಡಿಸಂತೆ ಏನು ಆ ಬೆಂಗಳೂರಿನ ಅರಮನೆ ಮೈದಾನ ಮೈದಾನ ಟಿ ಡಿ ಆರ್ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ನಲ್ಲಿ ಕಂಟೆಂಪ್ಟ್ ಕಂಟೆಂಪ್ಟ್ ಪಿಟಿಷನ್ ಅನ್ನ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಇಂದು ತೀರ್ಮಾನವನ್ನು ಪ್ರಕಟ ಮಾಡಲಾಗಿದೆ. ಆ ಒಂದು ನ್ಯಾಯಾಂಗ ನಿಂದನೆ ಅರ್ಜಿ ವಿಲೇವಾರಿ ವಿಲೇವಾರಿ ಸಂದರ್ಭದಲ್ಲಿ ಮೈಸೂರು ಮಹಾರಾಜರಿಗೆ ಮೂರ್ ಸಾವಿರದ ನೂರು ಕೋಟಿ ರೂಪಾಯಿ ಟಿ ಡಿ ಆರ್ ನ ಏನು ರಾಜ್ಯ ಸರ್ಕಾರ ನೀಡಲಾಗಿತ್ತು ಅಥವಾ ಆ ರಾಜ್ಯ ಸರ್ಕಾರ ಟಿ ಡಿ ಆರ್ ನ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ರೂಪದಲ್ಲಿ ಸಲ್ಲಿಕೆ ಮಾಡಲಾಗಿತ್ತು. ಆ ಒಂದು ಮೂರ್ ಸಾವಿರದ ನೂರು ಕೋಟಿ ರೂಪಾಯಿ ಅನುದಾನವನ್ನ ಅಥವಾ ಟಿ ಡಿ ಆರ್ ನ ಬಳಕೆ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ ರಾಜ್ಯ ಈ ಒಂದು ರಾಜ್ಯ ಸರ್ಕಾರಕ್ಕೆ ನಿರ್ದೇಶ ನಿರ್ದೇಶನ ಕೊಟ್ಟಿದೆ. ಆವಿಂದ ಆ ಒಂದು ವಿಚಾರನೂ ಸಹ ಇಂದು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಸರ್ಕಾರ ಅನುಮೋದನೆ ಪಡ್ಕೊಳ್ಳಲಾಗಿದೆ. ಇನ್ನು ಉಳಿದಂತೆ ಕೆಪಿಎಸ್ಸಿ ಹಿಂದಿನ ಎರಡ್ ಸಾವಿರದ ಹನ್ನೊಂದರ ಅಧ್ಯಕ್ಷರು ಮತ್ತು ಒಂಬತ್ತು ಜನ ಸದಸ್ಯರ ಸಂಬಂಧಪಟ್ಟಂತೆ ಅವ್ಯವಹಾರವನ್ನ, ಅಕ್ರಮವನ್ನ, ನೇಮಕಾತಿ ಸಂದರ್ಭದಲ್ಲಿ ಆಗಿರುವಂತಹ ಅಕ್ರಮವನ್ನ ಅಕ್ರಮ ಸಂಬಂಧಪಟ್ಟಂತೆ ಇವರ ವಿರುದ್ಧ ಅಭಿಯೋಜನೆ ಅಥವಾ ತನಿಖೆ ನಡೆಸಲಿಕ್ಕೆ ಈ ಹಿಂದೆ ಸರ್ಕಾರ ಲೋಕಾಯುಕ್ತ ತನಿಖೆ ನಡೆಸಾಯ್ತು. ತನಿಖೆ ನಡೆಸಿಸು ಹೈಕೋರ್ಟ್ಗೆ ಅವರು ಆ ಒಂದು ರಿಟ್ ಅರ್ಜಿಯನ್ನು ಸಹ ಸಲ್ಲಿಸಿದ್ರು. ಹೈಕೋರ್ಟ್ ನಲ್ಲಿ ಈ ಒಂದು ಅರ್ಜಿಯನ್ನ ವಿಲೇವಾರಿ ವಿಲೇವಾರಿಯನ್ನ ಮಾಡಲಾಗಿತ್ತು. ಆ ಒಂದು ಸಂಬಂಧಪಟ್ಟಂತೆ ಲೋಕಾಯುಕ್ತ ಅಧಿಕಾರಿಗಳು ರಾಜ್ಯಪಾಲರಿಗೆ ಅಭಿಯೋಜನೆ ಅಂದ್ರೆ ಅದು ಅವ್ರ ವಿರುದ್ಧ ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಪರ್ಮಿಷನ್ ಕೇಳಿದ್ರು. ಅದರ ರಾಜ್ಯಪಾಲರು ಅದಕ್ಕೆ ಅದಕ್ಕೆ ನಿರಾಕರಣೆ ಮಾಡಿದ್ರು. ಆ ಒಂದು ಪ್ರಕರಣ ಸಂಬಂಧಪಟ್ಟಂತೆ ಹೈಕೋರ್ಟ್ ನಲ್ಲೂ ಸಹ ಈ ಒಂದು ಅರ್ಜಿ ಇತ್ಯರ್ಥ ಆಗಿತ್ತು. ಆದ್ರೆ ಮತ್ತೊಮ್ಮೆ ಅವ್ರ ವಿರುದ್ಧ ಅಭಿಯೋಜನೆಯನ್ನ ಮಂಜೂರಾತಿ ನೀಡಬೇಕು ಅಂತ ಸಚಿವ ಸಂಪುಟದ ಮುಂದೆ ಡಿಪಿಆರ್ ನವರು ಇಂದು ಪ್ರಸ್ತಾವನೆಯನ್ನ ಮಂಡಿಸಿದ್ರು. ಆದ್ರೆ ಗೋನಾಳ್ ಭೀಮಪ್ಪ ಸೇರಿದಂತೆ ಒಟ್ಟು ಒಂಬತ್ತು ಜನ ಕೆಪಿಎಸ್ಸಿ ಸದಸ್ಯರು ಮತ್ತು ಅಧ್ಯಕ್ಷರ ವಿರುದ್ಧ ಈ ಒಂದು ಏನು ಅಭಿಯೋಜನೆ ಮಂಜೂರಾತಿ ನೀಡುವ ಪ್ರಕರಣವನ್ನ ರಾಜ್ಯ ಸರ್ಕಾರ ಈಗಾಗಲೇ ಅವರ ಅವಧಿ ಮುಕ್ತಾಯ ಆಗಿರೋ ಕಾರಣಕ್ಕೋಸ್ಕರ ಪ್ರಕರಣವನ್ನ ಕೈ ಬಿಡಬೇಕು ಅಂತ ತೀರ್ಮಾನ ಕೈಗೊಳ್ಳಲಾಗಿದೆ. ಅದೇ ರೀತಿ ಹಲವಾರು ಲೋಕಾಯುಕ್ತ ಪ್ರಕರಣಗಳು ಹಿಂದಿನ ಭರತ್ಲಾಲ್ ಮೀನಾ ಮೀನಾ ಸೇರಿದಂತೆ ಹಲವಾರು ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತದಲ್ಲಿ ಆಗಿರುವಂತಹ ಆರೋಪಗಳಿರ್ಬೋದು, ಮತ್ತೆ ಬೇರೆ ಬೇರೆ ಕೋರ್ಟ್ಗಳಲ್ಲಿ ಆಗಿರುವಂತಹ ಪ್ರಕರಣಗಳನ್ನ ಕೈ ಬಿಡಬೇಕು ಅಂತ ಒಂದು ತೀರ್ಮಾನ ಸಹ ಇಂದು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. Divya.
Okay, thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.
It is state subject from today. The Bang Ramanagara district has been renamed. Earlier it is it is from the Bangalore district itself. It was changed to Ramanagara district. The headquarters stands remain in Ramnagar, but the district will be called as Bangalore South District. This is number one. As far as